ಇವತ್ತಿನ ವಿಡಿಯೋದಲ್ಲಿ ಡೈಲಿ ಲೈಫಲ್ಲಿ ಹಾಗೂ ಕಿಚನ್ಗೆ ಬೇಕಾಗಿರುವಂಥ ತುಂಬಾನೇ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ನೋಡೋಣ. ಇದ್ರ ಜೊತೆಗೆ ನಾವು ಕಷ್ಟಪಟ್ಟು ಮಾಡುವಂಥ ಕೆಲಸ ನಿಮಿಷದಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಇರುತ್ತೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Hi friends, welcome back to my channel maneye Manthralaya. ನೀವೇನಾದ್ರೂ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಜೊತೆಗಿರೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ನಾವು ನಮ್ಮ ತಲೆ ಕೂದಲನ್ನ ಹೇಗೆ ಕ್ಲೀನ್ ಮಾಡ್ತೀವೋ ಅದೇ ತರ ನಾವು ಯೂಸ್ ಮಾಡುವಂಥ ಬಾಚಿಂಗಿನ ಕೂಡ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಾವೇನಾದ್ರು ಕೆಲವೊಂದ್ಸಲ ಬಾಚಿಂಗಿನ ತುಂಬಾ ದಿನ ಕ್ಲೀನ್ ಮಾಡದೇ ಇದ್ದಾಗ ಇಲ್ಲಿ ತುಂಬಾನೇ ಅಂಟಿರುವಂತ ಜಿಡ್ಡಿನ ಕೊಳೆ ಎಲ್ಲ ತುಂಬಿಕೊಂಡಿರುತ್ತೆ. ಈ ತರ ಇರುವಂತ ಬಾಚಿಂಗಿನ ಕ್ಲೀನ್ ಮಾಡ್ಬೇಕು ಅಂದಾಗ ತುಂಬಾನೇ ಕಷ್ಟಪಟ್ಟು ತುಂಬಾ ಹೊತ್ತು ತಗೊಂಡು ಕ್ಲೀನ್ ಮಾಡ್ತಾ ಇರ್ತೀವಿ. ಇನ್ಮೇಲೆ ಆ ರೀತಿ ಕಷ್ಟಪಡದೆ ತುಂಬಾನೇ ಸಿಂಪಲ್ ಆಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೇಕು ಅಂದಾಗ ಈ ಟಿಪ್ಸ್ ನ ಯೂಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಬಾಚಿಂಗಿನ ಕ್ಲೀನ್ ಮಾಡೋದಕ್ಕೆ ಅಂತ ಇದ್ರ ಮೇಲ್ಗಡೆ ನಾನು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದೀನಿ. ಅಕ್ಕಿ ಹಿಟ್ಟು ಇಲ್ಲ ಅಂದ್ರೆ ಅದಕ್ಕೆ ಬದಲಾಗಿ ನಾವು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಇಲ್ಲಾಂದ್ರೆ ಪೌಡರು, ಅದನ್ನು ಇಲ್ಲ ಅಂದ್ರೆ ರಂಗೋಲಿ ಪುಡಿನ ಸಹ ಯೂಸ್ ಮಾಡ್ಕೊಂಡು ನಾವು ಕ್ಲೀನ್ ಮಾಡ್ಕೋಬಹುದು. ಬಾಚಣಿಗೆ ಮೇಲೆ ಅಕ್ಕಿ ಹಿಟ್ಟನ್ನ ಹಾಕೊಂಡಾದ್ಮೇಲೆ ಇದನ್ನ ಕ್ಲೀನ್ ಮಾಡೋದಕ್ಕೆ ಅಂತ ಬಟ್ಟೆ ಒಗೆಯೋದಕ್ಕೆ ಯೂಸ್ ಮಾಡುವಂತ ಬ್ರಷ್ ಅನ್ನ ತಗೋಣ. ಈ ತರ ಬ್ರಷ್ ಅನ್ನ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡೋದ್ರಿಂದ ಅಕ್ಕಿ ಹಿಟ್ಟು ಬಾಚಿಂಗಿಲಿರುವಂತ ಎಣ್ಣೆ ಜಿಡ್ಡು ಹಾಗೆ ಕೊಳೆ ಎಲ್ಲಾನು ಅಬ್ಸರ್ವ್ ಮಾಡ್ಕೊಂಡು ಆಚೆ ಬಂದ್ಬಿಡುತ್ತೆ. ಈ ತರ ನಾವು ಮನೆಗಿರುವಂತ ಎಲ್ಲಾ ಬಾಚಿಂಗಿನೂ ಅಕ್ಕಿ ಹಿಟ್ಟು ಹಾಗೂ ಬ್ರಷ್ ನ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡೋಣ. ಇವಾಗ ನೋಡಿ ಬಾಚಿಂಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದನ್ನ ಯೂಸ್ ಮಾಡೋದಕ್ಕೂ ಮುಂಚೆ ಬಟ್ಟೆ ಸೋಪ್ ಅಥವಾ ಲಿಕ್ವಿಡ್ ನ ಯೂಸ್ ಮಾಡ್ಕೊಂಡು ಒಂದ್ಸಲ ತೊಳ್ಕೊಂಡು ಯೂಸ್ ಮಾಡ್ಕೊಳ್ಳೋಣ. ಈ ಟಿಪ್ಸ್ ಯೂಸ್ಫುಲ್ ಅಂತ ಅನ್ಸಿದ್ರೆ ನೀವು ಸಹ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ನೋಡೋಣ. ಇದಕ್ಕೂ ಮುಂಚಿನ ವಿಡಿಯೋದಲ್ಲಿ ಬಲೂನ್ ಕಿಚನ್ ಅಲ್ಲಿ ಯೂಸ್ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗಗಳಿದೆ ಅಂತ ತಿಳಿಸಿದೀನಿ. ಅದೇ ತರನೇ ಇವತ್ತು ಇನ್ನೊಂದು ಟಿಪ್ಸ್ ನೋಡೋಣ. ನೋಡಿ, ಮಕ್ಳು ಬಲೂನ್ ಯೂಸ್ ಮಾಡಿದ್ಮೇಲೆ ಅದನ್ನ ಎಲ್ಲಂದ್ರೆ ಅಲ್ಲಿ ಬಿಸಾಕ್ತಾ ಇರ್ತಾರೆ. ಈ ತರ ಇರುವಂತ ಒಂದ್ ಬಲೂನ್ ತಗೊಂಡಿದೀನಿ. ಈ ಬಲೂನ್ ಇವಾಗ ನಾವು ಸ್ವಲ್ಪ ಕಟ್ ಮಾಡಿ ತಗೋಣ. ಕಟ್ ಮಾಡಿದ್ಮೇಲೆ ಇದನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಇದನ್ನ ನಾವು ಕಿಚನ್ ಅಲ್ಲಿ ಇರುವಂತ ಬಾಕ್ಸ್ ಮೇಲೆ ಇಟ್ಟು ಯೂಸ್ ಮಾಡ್ಕೋಬಹುದು. ನೋಡಿ, ಬಾಕ್ಸ್ ನಲ್ಲಿ ಇರುವಂತ ಮುಚ್ಚಳ ಕಳ್ದೋಗಿದ್ದಾಗ ಅಥವಾ ಮುಚ್ಚಳ ಇಲ್ಲದೆ ಇದ್ದಾಗ ಅದಕ್ಕೆ ಬದಲಾಗಿ ನಾವು ಈ ತರ ಬಲೂನ್ ಹಾಕಿ ಮುಚ್ಚಿಟ್ಕೋಬಹುದು. ಇದನ್ನ ನಾವು ಯೂಸ್ ಮಾಡೋದ್ರಿಂದ ಖಂಡಿತ ಇದ್ರೊಳಗಡೆ ಇರುವಂತ ವಸ್ತುಗಳಾಗ್ಲಿ ಸ್ವಲ್ಪನೂ ಮೆತ್ತಗಾಗೋದಿಲ್ಲ. ಅಷ್ಟೇ ಅಲ್ಲದೆ ಧೂಳು, ಕಸ ಕಡ್ಡಿ ಯಾವ್ದು ಬೀಳೋದಿಲ್ಲ. ಅಷ್ಟೇ ಅಲ್ಲದೆ ಈ ತರ ಬಾಕ್ಸ್ ಮೇಲ್ಗಡೆ ಬಲೂನ್ ಹಾಕೊಂಡು ನಾವು ಟ್ರಾವೆಲಿಂಗ್ ಟೈಮ್ ಅಲ್ಲಿ ತಗೊಂಡೋದಾಗ ಇದರಲ್ಲಿರುವಂತ ವಸ್ತುಗಳು ಸ್ವಲ್ಪ ಕೂಡ ಚೆಲ್ಲೋದಿಲ್ಲ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಕೆಲವೊಂದು ಬ್ಯಾಗ್ ತಗೊಂಡಾಗ, ಪರ್ಸ್ ತಗೊಂಡಾಗ, ಪೌಚ್ ತಗೊಂಡಾಗ ಅದ್ರೊಳಗೆ ಸಪೋರ್ಟ್ಗೋಸ್ಕರ ಈ ತರ ಸ್ಪಾಂಜ್ ಕೊಟ್ಟರೆ ಈ ತರ ಇರುವಂತ ಸ್ಪಾಂಜ್ ನ ಏನಕ್ಕೂ ಯೂಸ್ ಆಗಲ್ಲ ಅಂತ ಬಿಸಾಕ್ತಾ ಇರ್ತೀವಿ. ಇನ್ಮೇಲೆ ಆ ರೀತಿ ಮಾಡ್ಬೇಡಿ. ಈ ಸ್ಪಾಂಜ್ ನ ತುಂಬಾನೇ ಈಸಿಯಾಗಿ ಎರಡ್ ತರ ರಿಯೂಸ್ ಮಾಡ್ಬೋದು. ಅದ್ ಹೇಗೆ ಅನ್ನೋದು ನೋಡೋಣ. ಮೊದಲು ನಾವು ತಗೊಂಡಿರೋಂತ ಸ್ಪಾಂಜ್ ನ ಕೆಳಗಡೆ ಇಟ್ಕೊಂಡು ಅದ್ರ ಮೇಲ್ಗಡೆ ನೋಡಿ ಒಂದ್ ಬಾಕ್ಸ್ ತಗೊಂಡಿದೀನಿ. ಈ ತರ ಇರುವಂತ ಬಾಕ್ಸ್ ನ ನಾವು ಸ್ಪಾಂಜ್ ಮೇಲ್ಗಡೆ ಇಟ್ಕೊಂಡು ಅಳತೆ ಮಾಡಿ ತಗೊಂಡು ಇದನ್ನ ಇವಾಗ ನಾವು ಈ ಶೇಪ್ ಅಲ್ಲಿ ಕಟ್ ಮಾಡಿ ತಗೋಣ. ಸ್ಪಾಂಜ್ ನ ಕಟ್ ಮಾಡಿ ತಗೊಂಡಾದ್ಮೇಲೆ ಇದನ್ನ ನಾವೀಗ ಬಾಕ್ಸ್ ಒಳಗಡೆ ಇಟ್ಕೊಳ್ಳೋಣ. ನೋಡಿ, ಬಾಕ್ಸ್ ಒಳಗಡೆ ಇಟ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾನು ಟೂತ್ ಪಿಕ್ ನ ತಗೊಂಡಿನಿ. ನೆಕ್ಸ್ಟ್ ಟೂತ್ ಪಿಕ್ ನ ಈ ಬಾಕ್ಸ್ ಅಲ್ಲಿ ಇರುವಂತ ಸ್ಪಾಂಜ್ ಮೇಲ್ಗಡೆ 1 ಇಂಚು ಗ್ಯಾಪ್ ಇಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಟೂತ್ ಪಿಕ್ ನ ಚುಚ್ಕೊಳ್ಳೋಣ. ಈ ತರ ಚುಚ್ಕೊಂಡಾದ್ಮೇಲೆ ನಮ್ಮ ಹತ್ರ ಇರೋ ಥ್ರೆಡ್ನೆಲ್ಲ ನಾವ್ ಇದ್ರಲ್ಲಿ ಹಾಕಿಟ್ಕೋಬಹುದು. ನೋಡಿ, ಬಟ್ಟೆ ಹೊಲಿಯೋದಕ್ಕೆ ಯೂಸ್ ಮಾಡ್ತೀವಲ್ಲ ಆ ತರ ಇರುವಂತ ಥ್ರೆಡ್ನೆಲ್ಲ ನಾವ್ ಈ ಬಾಕ್ಸ್ ನಲ್ಲಿ ನೀಟಾಗಿ ಇಟ್ಟು ಜೋಡಿಸ್ಕೋಬಹುದು. ನೋಡಿ, ಎಲ್ಲಾ ಥ್ರೆಡ್ನು ಇಟ್ಕೊಂಡಾದ್ಮೇಲೆ ತೋರಿಸ್ತಾ ಇದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಮ್ಗೆ ಯಾವಾಗ ಬೇಕೋ ಅವಾಗ ಥ್ರೆಡ್ನ ನಾವ್ ಇದನ್ನ ತೆಗೆದು ಈಸಿಯಾಗಿ ಯೂಸ್ ಮಾಡ್ಕೊಂಡು ಮತ್ತೆ ನಾವು ಹಾಗೆ ಇಟ್ಕೋಬಹುದು. ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೀವು ಟ್ರೈ ಮಾಡಿ.
ಸ್ಪಾಂಜ್ ನ ಥ್ರೆಡ್ ಬಾಕ್ಸ್ಗೆ ಅಂತ ಕಟ್ ಮಾಡ್ಕೊಂಡಾದ್ಮೇಲೆ ಇನ್ನೂ ಸ್ವಲ್ಪ ಸ್ಪಾಂಜ್ ಉಳಿದಿದೆ. ಈ ಸ್ಪಾಂಜ್ ನ ತುಂಬಾನೇ ಈಸಿಯಾಗಿ ಕ್ಲೀನಿಂಗ್ ಗೋಸ್ಕರ ಯೂಸ್ ಮಾಡ್ಕೋಬಹುದು. ಅದು ಹೇಗೆ ಅನ್ನೋದು ನೋಡೋಣ. ಈ ಸ್ಪಾಂಜ್ ಜೊತೆಗೆ ಪ್ಲಾಸ್ಟಿಕ್ ಬಾಟಲ್ ನ ಸಹ ಯೂಸ್ ಮಾಡ್ತಾ ಇದೀನಿ. ನೋಡಿ, ಪ್ಲಾಸ್ಟಿಕ್ ಬಾಟಲ್ ಮೇಲ್ಗಡೆ ಇರುವಂತ ಪೀಸ್ ಮಾತ್ರ ಬೇಕಾಗಿರೋದ್ರಿಂದ ಇದನ್ನ ಇವಾಗ ನಾವು ಕಟ್ ಮಾಡಿ ತಗೋಣ. ಈ ತರ ಕಟ್ ಮಾಡಿ ತಗೊಂಡಾದ್ಮೇಲೆ ಇದೇ ಅಳತೆಗೆ ಸ್ಪಾಂಜ್ ನ ಕೂಡ ಕಟ್ ಮಾಡಿ ತಗೋಣ. ಈ ತರ ಸ್ಪಾಂಜ್ ಆಗಿ ಪ್ಲಾಸ್ಟಿಕ್ ಬಾಟಲ್ ಕಟ್ ಮಾಡ್ಕೊಂಡಾದ್ಮೇಲೆ ಸ್ಪಾಂಜ್ ಮೇಲ್ಗಡೆ ಪ್ಲಾಸ್ಟಿಕ್ ಬಾಟಲ್ ಇಟ್ಕೊಳ್ಳೋದಕ್ಕೆ ಅಂತ ಫೆವಿಕ್ವಿಕ್ ನ ಯೂಸ್ ಮಾಡ್ಕೊಂಡು ಈ ತರ ಸ್ಟಿಕ್ ಮಾಡ್ಕೋತಾ ಇದೀನಿ. ನೆಕ್ಸ್ಟ್ ಇದನ್ನ ಒಂದ್ 10 ನಿಮಿಷ ಹಾಗೆ ಬಿಟ್ಟು ಆಮೇಲೆ ಇದನ್ನ ಯೂಸ್ ಮಾಡ್ಕೊಳ್ಳೋಣ. 10 ನಿಮಿಷ ಆದ್ಮೇಲೆ ಇದಿವಾಗ ಕ್ಲೀನಿಂಗ್ ಗೋಸ್ಕರ ರೆಡಿ ಆಗಿದೆ. ಮೊದಲು ನಾವು ಇದ್ರ ಮೇಲ್ಗಡೆ ಇರುವಂತ ಕ್ಯಾಪ್ ನ ತೆಗೆದು ಇದ್ರಲ್ಲಿ ಇವಾಗ ನಾವು ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡುವಂತ ಲಿಕ್ವಿಡ್ ನ ಹಾಕೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ಲಿಕ್ವಿಡ್ ನ ಹಾಕೊಂಡಾದ್ಮೇಲೆ ಇದ್ರ ಮುಚ್ಚಳನ ಕ್ಲೋಸ್ ಮಾಡ್ಕೊಂಡು ಇದನ್ನ ಇವಾಗ ನಾವು ಕ್ಲೀನಿಂಗ್ ಗೋಸ್ಕರ ಬಳಸ್ಕೋಬಹುದು. ಕಿಚನ್ ಅಲ್ಲಿ ಇರುವಂತ ಕೆಲವೊಂದು ಪ್ಲೇಟ್ಸ್ ನ ಕ್ಲೀನ್ ಮಾಡೋದಕ್ಕೆ, gas stove, tiles, sink, wash basin ಈ ತರ ಇರುವಂತ ವಸ್ತುಗಳನ್ನ ಕ್ಲೀನ್ ಮಾಡೋದಕ್ಕೆ ಅಂತ ನಾವ್ ಇದನ್ನ ತುಂಬಾನೇ ಈಸಿಯಾಗಿ ಸೋಪನ್ನ ಅಥವಾ ಲಿಕ್ವಿಡ್ ನ ಕೈಯಿಂದ ಡೈರೆಕ್ಟ್ ಆಗಿ ಮುಟ್ದೇನೆ ಈ ತರ ನಾವು ಪ್ಲಾಸ್ಟಿಕ್ ಬಾಟಲ್ ಹಾಗೆ ಸ್ಪಾಂಜ್ ನ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೋಬಹುದು. ಇನ್ಮೇಲೆ ಮನೇಲಿ ಸ್ಪಾಂಜ್ ಇದ್ರೆ ಅದನ್ನ ಬಿಸಾಕದೆ ಈ ತರ ರಿಯೂಸ್ ಮಾಡ್ಕೊಳ್ಳಿ. ಖಂಡಿತ ಈ ಟಿಪ್ಸ್ ಬಗ್ಗೆ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಹಲ್ಲುಜ್ಜೋದಕ್ಕೆ ಬಳಸುವಂತ ಪೇಸ್ಟ್ ಖಾಲಿ ಆದ್ಮೇಲೆ ಅದನ್ನ ಬಿಸಾಕ್ತಾ ಇದೀರಾ. ಇನ್ಮೇಲೆ ಆ ರೀತಿ ಮಾಡ್ಬೇಡಿ. ಇದನ್ನ ನಾವು ಒಂದಲ್ಲ ಎರಡ್ ತರ ಯೂಸ್ ಮಾಡ್ಕೋಬಹುದು. ಅದು ಹೇಗೆ ಅನ್ನೋದು ನೋಡೋಣ. ಮೊದಲು ನಾವು ಖಾಲಿಯಾಗಿರುವಂತ ಈ ಟೂತ್ ಪೇಸ್ಟ್ ಕೆಳಗಡೆ ಎರಡು ಹೋಲ್ಸ್ ಹಾಕೋಬೇಕಾಗುತ್ತೆ. ಹೋಲ್ಸ್ ಹಾಕೋದಕ್ಕೆ ಅಂತ ನಾವು ಮೊದಲು ಇದನ್ನ ಮಡಚ್ಕೊಂಡು ಆಮೇಲೆ ಇದನ್ನ ಕಟ್ ಮಾಡಿ ತಗೋಣ. ಈ ತರ ಮಾಡೋದ್ರಿಂದ ಈಸಿಯಾಗಿ ಹೋಲ್ಸ್ ಹಾಕೋಬಹುದು. ಈ ತರ ಒಂದ್ ಹೋಲ್ಸ್ ಹಾಕೊಂಡಾದ್ಮೇಲೆ ಸ್ವಲ್ಪ ಗ್ಯಾಪ್ ಇಟ್ಟು ಇದೇ ತರನೇ ಹೋಲ್ಸ್ ಹಾಕೋತಾ ಇದೀನಿ. ಇದ್ರ ಮೇಲ್ಗಡೆ ಎರಡು ಹೋಲ್ಸ್ ಹಾಕೊಂಡಾದ್ಮೇಲೆ ಇದ್ರಲ್ಲಿ ಇನ್ನೂ ಅಲ್ಪ ಸ್ವಲ್ಪ ಪೇಸ್ಟ್ ಇರೋದ್ರಿಂದ ಪೂರ್ತಿ ಪೇಸ್ಟ್ ಅನ್ನು ನಾವು ಕ್ಲೀನ್ ಮಾಡಿ ತಗೋಣ. ಒಂದ್ ಬಟ್ಲಲ್ಲಿ ಸ್ವಲ್ಪ ನೀರ್ನ ತಗೊಂಡು ಈ ಟ್ಯೂಬ್ ನ ಲೈಟ್ ಆಗಿ ಜಾಲ್ಸಿದ್ರೆ ಸಾಕು, ಇದ್ರಲ್ಲಿ ಇರುವಂತ ಪೇಸ್ಟ್ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಈ ಟ್ಯೂಬ್ ನ ಕ್ಲೀನ್ ಮಾಡಿ ತಗೊಂಡಾದ್ಮೇಲೆ ಈ ನೀರನ್ನ ನಾವು ವೇಸ್ಟ್ ಮಾಡ್ಬೇಕಾಗಿಲ್ಲ. ಮನೇಲಿರುವಂತ ಪ್ಲಾಸ್ಟಿಕ್ ಫ್ಲವರ್ ಪಾಟ್ಗಳು ಹಾಗೆ ಪ್ಲಾಸ್ಟಿಕ್ ಹೂವ, ತೋರಣ ಈ ತರ ಇರುತ್ತಲ್ಲ, ಇದನ್ನೆಲ್ಲ ಈ ಪೇಸ್ಟ್ ಮಿಕ್ಸ್ ಮಾಡ್ಕೊಂಡಿರುವಂತ ನೀರ್ನಲ್ಲಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಮತ್ತೊಂದ್ಸಲ ಚೆನ್ನಾಗಿರೋ ನೀರ್ನಲ್ಲಿ ಕ್ಲೀನ್ ಮಾಡ್ಕೊಂಡು ನಾವ್ ಇದನ್ನ ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಈ ಟೂತ್ ಪೇಸ್ಟ್ ಟ್ಯೂಬ್ ಅನ್ನ ಯಾವ ತರ ಬಳಸ್ಕೊಳ್ಳೋದು ಅಂತ ನೋಡೋಣ. ಮನೇಲಿ ನಾವು ಕೆಲವೊಂದು ವಯರ್ಸ್ ಎಲ್ಲ ಇಟ್ಟಿರ್ತೀವಿ. ಆ ವಯರ್ಸ್ನೆಲ್ಲ ಒಟ್ಟಿಗೆ ಇಟ್ಟಿದ್ದಾಗ ಒಂದಕ್ಕೊಂದು ಸಿಗಾಕೊಂಡು ಸಿಕ್ಕಾಗ್ತಾ ಇರತ್ತೆ. ಈ ತರ ಸಿಕ್ಕಾಗ್ದಿರೋದಕ್ಕೋಸ್ಕರ ಈ ವೈರ್ಸ್ ನ ನಾವು ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಂಡು ಇದ್ರ ಮೇಲ್ಗಡೆ ಟೂತ್ ಪೇಸ್ಟ್ ಟ್ಯೂಬ್ ಅನ್ನ ಹಾಕೋಣ. ಈ ತರ ಹಾಕೋಬೇಕಾದಾಗ ಈ ಟ್ಯೂಬ್ ನಲ್ಲಿ ನಾವು ಎರಡು ಹೋಲ್ಸ್ ಹಾಕೊಂಡಿದ್ವಲ್ಲ, ಆ ಹೋಲ್ಸ್ ಅಲ್ಲಿ ಯಾವ್ದು ಫಿಟ್ ಆಗುತ್ತೋ ಅದಕ್ಕೆ ನಾವು ಮುಚ್ಚಳನ ಹಾಕಿ ಕ್ಲೋಸ್ ಮಾಡ್ಕೊಳ್ಳೋಣ. ಇದರಿಂದ ಪ್ರತಿಯೊಂದು ವೈರ್ಸ್ ಒಂದಕ್ಕೊಂದು ಸಿಕ್ಕಾಗದೆ ನೀಟಾಗಿ ಸಪರೇಟ್ ಆಗಿರುತ್ತೆ. ಈ ತರ ನಾವು ಪ್ರತಿ ಸಲ ಟೂತ್ ಪೇಸ್ಟ್ ಖಾಲಿ ಆದ್ಮೇಲೆ ಅದನ್ನ ನಾವು ಬಿಸಾಕೋದಕ್ಕಿಂತ ಕ್ಲೀನ್ ಮಾಡ್ಕೊಂಡು ಈ ತರ ನಾವು ರಿಯೂಸ್ ಮಾಡ್ಕೋಬಹುದು. ನಮಗ್ ಬೇಕು ಅಂದಾಗ ಈಸಿಯಾಗಿ ನೋಡಿ ತಗೊಂಡು ನಾವು ಯೂಸ್ ಮಾಡ್ಕೋಬಹುದು. ಖಂಡಿತ ಈ ಟಿಪ್ಸ್ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ನೋಡೋಣ. ನಾವು ಮಿಕ್ಸಿನ ಪ್ರತಿ ಸಲ ಯೂಸ್ ಮಾಡಿದ್ಮೇಲೆ ಕ್ಲೀನ್ ಮಾಡ್ಕೋತಾ ಇರ್ತೀವಿ. ಆದ್ರೆ ಕೆಲವೊಂದ್ಸಲ ಟೈಮ್ ಇಲ್ಲದೆ ಇದ್ದಾಗ ಇದನ್ನ ಕ್ಲೀನ್ ಮಾಡದೆ ಹಾಗೆ ಬಿಟ್ಬಿಟ್ರೆ ನೋಡಿ, ಒಂದ್ ವಾರ ಆದ್ಮೇಲೆ ಹಾಗೆ ಬಿಟ್ಬಿಡೀನಿ, ಎಷ್ಟು ಕೊಳೆ ಸೇರ್ಕೊಂಡಿದೆ ಅಂತ. ಈ ತರ ಕೊಳೆ ಆಗಿರುವಂತ ಮಿಕ್ಸಿನ ನಾವು ತುಂಬಾ ಈಸಿಯಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಪೇಪರ್ ಹಾಗೂ ಪ್ಲಾಸ್ಟರ್ ನ ಯೂಸ್ ಮಾಡ್ಕೊಳ್ಳೋಣ. ಮೊದಲು ನಾವು ಮಿಕ್ಸಿನ ಕ್ಲೀನ್ ಮಾಡೋದಕ್ಕೂ ಮುಂಚೆ ಮಿಕ್ಸಿ ಸೈಡ್ ಅಲ್ಲಿ ಈ ತರ ಓಪನ್ ಕೊಟ್ಟಿರ್ತಾರಲ್ವಾ, ಅದ್ರ ಮೇಲ್ಗಡೆ ನಾವು ಪ್ಲಾಸ್ಟರ್ ಹಾಕಿ ಸ್ಟಿಕ್ ಮಾಡ್ಕೊಳ್ಳೋಣ. ಮಿಕ್ಸಿನಲ್ಲಿರುವಂತ ಮೋಟರ್ ರನ್ ಆಗ್ಬೇಕಾದಾಗ ಅದರಿಂದ ಬರುವಂತ ಹೀಟ್ ಎಲ್ಲ ಹೊರಗಡೆ ಹೋಗೋದಕ್ಕೆ ಅಂತ ಈ ತರ ಹೋಲ್ಸ್ ಕೊಟ್ಟಿರ್ತಾರೆ. ಈ ಹೋಲ್ಸ್ ಮೇಲ್ಗಡೆ ನಾವು ಪ್ಲಾಸ್ಟರ್ ಹಾಕಿ ಸ್ಟಿಕ್ ಮಾಡ್ಕೊಳ್ಳೋಣ.
ಇದರಿಂದ ಏನಾಗುತ್ತೆ ಅಂದ್ರೆ, ನಾವು ಕ್ಲೀನ್ ಮಾಡ್ಬೇಕಾದಾಗ ನೀರಾಗ್ಲಿ ಅಥವಾ ಕೊಳೆ ಆಗ್ಲಿ ಇದ್ರೊಳಗಡೆ ಸೇರ್ಕೊಂಡು ಮೋಟರ್ ಹಾಳಾಗದೆ ಇರೋಗೆ ನೋಡ್ಕೊಳ್ಳುತ್ತೆ. ಈ ತರ ಗ್ಯಾಪ್ ನಲ್ಲಿ ಪ್ಲಾಸ್ಟರ್ ನ ಹಾಕೊಂಡಾದ್ಮೇಲೆ ಒಂದ್ ಬಟ್ಲು ತಗೊಂಡಿದೀನಿ. ಆ ಬಟ್ಲಲ್ಲಿ ನ್ಯೂಸ್ ಪೇಪರ್ ನ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಹಾಕೋಣ. ನಾನು ಇದನ್ನ ಕೈಯಿಂದನೇ ಅರ್ಧ ಹಾಕೋತಾ ಇದೀನಿ. ಈ ತರ ಹಾಕೊಂಡಾದ್ಮೇಲೆ ಇದ್ರ ಜೊತೆಗೆ ನಾನು ಹಲ್ಲು ಜೊತೆಗೆ ಬಳಸುವಂತ ಟೂತ್ ಪೇಸ್ಟ್ ನ ಯೂಸ್ ಮಾಡ್ತಾ ಇದೀನಿ. ಟೂತ್ ಪೇಸ್ಟ್ ನ ನಾವು ಒಂದ್ ಸ್ವಲ್ಪ ಹಾಕೊಂಡಾದ್ಮೇಲೆ ವಿನಿಗರ್ ನ ಒಂದೆರಡು ಮುಚ್ಚಳದಷ್ಟು ಹಾಕೋಣ. News paper, tooth paste, vinegar ಈ ಮೂರನ್ನು ಹಾಕೊಂಡಾದ್ಮೇಲೆ ಕೊನೆಯದಾಗಿ ಇದರಲ್ಲಿ ನೀರನ್ನ ಸ್ವಲ್ಪ ಹಾಕೊಂಡು ಇದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ತಗೋಣ. ಈ ತರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಬಟ್ಲಲ್ಲಿರುವಂತ ಪೇಪರ್ನ ಸ್ವಲ್ಪ ತಗೊಂಡು ಈ ಪೇಪರ್ ನಿಂದನೇ ನಾವು ಮಿಕ್ಸಿ ಪೂರ್ತಿ ಕ್ಲೀನ್ ಮಾಡ್ಕೊಳ್ಳೋಣ. ಈ ತರ ನಾವು ಪೇಪರ್ನ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡೋದ್ರಿಂದ ಮಿಕ್ಸಿ ಮೇಲೆ ಇರುವಂತ ಕೊಳೆ ಎಲ್ಲ ಈಸಿಯಾಗಿ ಹೋಗೋದ್ರ ಜೊತೆಗೆ ಮಿಕ್ಸಿ ತುಂಬಾನೇ ಚೆನ್ನಾಗಿ ಹೊಸದ್ರಂತೆ ಪಳ ಪಳ ಅಂತ ಹೊಳೆಯೋ ಹಾಗೆ ಮಾಡುತ್ತೆ. ಈ ತರ ಒಂದ್ಸಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಒಂದ್ಸಲ ನಾವು ಒಣಗಿರುವಂತ ಬಟ್ಟೆಯಿಂದ ಪೂರ್ತಿ ಕ್ಲೀನ್ ಮಾಡಿ ತಗೋಣ. ಮಿಕ್ಸಿನ ಪೂರ್ತಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾವು ಪ್ಲಾಸ್ಟರ್ ಹಾಕಿದ್ವಲ್ಲ, ಅದನ್ನ ತೆಗೆದು ಅಲ್ಲೂ ಸಹ ನಾವು ಕ್ಲೀನ್ ಮಾಡಿ ತಗೋಣ. ಈ ತರ ಇರುವಂತ ಚಿಕ್ಕ ಚಿಕ್ಕ ಗ್ಯಾಪ್ ಅಲ್ಲಿ ಕ್ಲೀನ್ ಮಾಡೋದಕ್ಕೆ ಅಂತ ನಾನು ಟೂತ್ ಬ್ರಷ್ ನ ಯೂಸ್ ಮಾಡ್ತಾ ಇದೀನಿ. ಹಳೇದಾಗಿರುವಂತ ಟೂತ್ ಪೇಸ್ಟ್ ನ ಇದಕ್ಕೋಸ್ಕರ ಯೂಸ್ ಮಾಡ್ಕೊಳ್ಳೋಣ. ಮಿಕ್ಸಿನ ನಾವು ಹೇಗೆ ನೀಟಾಗಿ ಕ್ಲೀನ್ ಮಾಡ್ಕೋತೀವೋ ಅದೇ ತರನೇ ಇದ್ರ ವೈರ್ನ ಸಹ ನಾವು ನೀಟಾಗಿ ಕ್ಲೀನ್ ಮಾಡಿ ತಗೋಬೇಕಾಗುತ್ತೆ. ಇವಾಗ ನೋಡಿ, ಪೂರ್ತಿ ಕ್ಲೀನ್ ಆದ್ಮೇಲೆ ಮಿಕ್ಸಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ತರ ನಾವು ತುಂಬಾನೇ ಈಸಿಯಾಗಿ ಮನೇಲಿರುವಂತ ವಸ್ತುಗಳನ್ನ ಬಳಸ್ಕೊಂಡು ಕ್ಲೀನ್ ಮಾಡ್ಕೋಬಹುದು. ಇನ್ನು ಮಿಕ್ಸಿ ಜಾರ್ ಏನಾದ್ರೂ ಮೊಂಡಾಗಿದ್ದಾಗ ಅಥವಾ ಮಿಕ್ಸಿ ಜಾರ್ನಲ್ಲಿ ಏನಾದ್ರೂ ಕೆಟ್ಟ ವಾಸನೆ ಬರ್ತಾ ಇದ್ದಾಗ ಇದನ್ನೆಲ್ಲ ಹೋಗ್ಸೋದಕ್ಕೆ ಅಂತ ನಾವು ನ್ಯೂಸ್ ಪೇಪರ್ನ ಯೂಸ್ ಮಾಡ್ತಾ ಇದೀವಿ. ನೋಡಿ, ನ್ಯೂಸ್ ಪೇಪರ್ನ ಚಿಕ್ಕ ಚಿಕ್ಕ ಪೀಸ ಕಟ್ ಮಾಡಿ ಹಾಕೋತಾ ಇದೀನಿ. ಇದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಅಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿ ತಗೋಣ. ಈ ತರ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಇದನ್ನ ನಾವು ಕ್ಲೀನ್ ಮಾಡ್ಕೊಂಡು ಮತ್ತೊಂದ್ಸಲ ನಾವು ವಿಮ್ ಲಿಕ್ವಿಡ್ ಅಥವಾ ಸೋಪ್ನ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡಿ ತಗೋಣ. ಇವಾಗ ಈ ಮಿಕ್ಸಿ ಜಾರನ್ನ ನೋಡಿದ್ರೆ ಖಂಡಿತ ಇದರಿಂದ ಒಂದು ಸ್ವಲ್ಪನೂ ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಅಷ್ಟೇ ಅಲ್ಲದೆ ನಾವು ಇದನ್ನ ಯೂಸ್ ಮಾಡಿದಾಗ ಚೆನ್ನಾಗಿ ಗ್ರೈಂಡ್ ಆಗುತ್ತೆ.